ಕರ್ತನ ಮಹಾಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯರೇ, ಈ ಒಂದು ಜ್ಞಾನವಂತ ಮಹಿಳೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಾನು ಪ್ರೀತಿಯ ಸ್ವಾಗತವನ್ನು ಬಯಸುತ್ತೇವೆ. ಕಳೆದ ಸಂಚಿಕೆಯಲ್ಲಿ ಮಗ್ದಲದ ಮರಿಯಳು ಎಂಬ ಕುರಿತಾಗಿ ನಾವು ಧ್ಯಾನಿಸುತ್ತಾ ಬಂದಿರ್ತೇವೆ. ಅದೇ ಪ್ರಕಾರವಾಗಿ ಇವತ್ತು ಸಹ ಲೂಕನ ಸುವಾರ್ತೆ ಎಂಟನೇ ಅಧ್ಯಾಯದ ಎರಡು ಮತ್ತು ಮೂರನೇ ವಾಕ್ಯದಲ್ಲಿ ನಾವು ನೋಡುವುದಾದರೆ ಅನೇಕ ಭಕ್ತರಾದಂಥ ಸ್ತ್ರೀಯರ ಕುರಿತು ನಾವಲ್ಲಿ ನೋಡ್ತೇವೆ. ಅವರ ಸೇವೆಯ ಕುರಿತು, ಅವರು ಯಾವ ರೀತಿಯಲ್ಲಿ ಕರ್ತನನ್ನು ಹಿಂಬಾಲಿಸಿಕೊಂಡು ಬಂದರು, ಯಾವೆಲ್ಲ ವಿಷಯದಿಂದ ಅವರು ಬಿಡುಗಡೆ ಹೊಂದಿಕೊಂಡರು, ಯಾವೆಲ್ಲ ರೀತಿಯಿಂದ ಅವರು ದೇವರ ಸೇವೆಯನ್ನು ಮಾಡಿದರು ಅಂತೇಳಿ ನಾವು ಈ ಲೂಕನ ಸುವಾರ್ತೆ ಎಂಟನೇ ಅಧ್ಯಾಯದಲ್ಲಿ ನಾವು ಧ್ಯಾನಿಸಲಿಕ್ಕೆ ಆಗ್ತದೆ ಪ್ರಿಯರೇ. ಮೊದಲು ನಾವು ನೋಡಿದ ಮಗ್ದಲದ ಮರಿಯಳು. ಈ ಸಮಯದಲ್ಲಿ ನಾವು ನೋಡಲಿಕ್ಕಿದ್ದೇವೆ ಇದು ಹೆರೋದರ ಮನೆಯ ಮನೆಯವಳಾದ ಮನೆ ವಾರ್ತೆಯವಳಾದ ಕೂಜನ ಹೆಂಡತಿಯಾದ ಯೋಹಾನಳು ಅಂತೇಳಿ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ನಮ್ಮ ಮುಖ್ಯ ಅತಿಥಿಯಾಗಿ ಬೀನಾ ಅಬ್ರಹಾಮನ್ನು ನಾವು ಸ್ವಾಗತ ಮಾಡಲು ಬಯಸುತ್ತೇವೆ. ಸಿಸ್ಟರ್, ನಿಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇವೆ. ಈ ಕಳೆದ ಸಂಚಿಕೆಯಿಂದ ನಾವು ಈ ಒಂದು ಜ್ಞಾನವಂತ ಮಹಿಳೆ ಕಾರ್ಯಕ್ರಮವನ್ನು ಧ್ಯಾನಿಸುತ್ತಾ ಅನೇಕ ವಿಷಯಗಳನ್ನು ತಿಳಿದುಕೊಳ್ಳುವ ಹಾಗೆ, ಹೊಸ ಹೊಸ ಒಂದು ವಿಷಯಗಳನ್ನು ತಿಳಿದುಕೊಳ್ಳುವ ಹಾಗೆ ಕರ್ತನ ಕೃಪೆ ಕೊಟ್ಟಿದ್ದಾನೆ. ನಾವು ಕಲಿಯುವುದಕ್ಕೂ ಸಹ ಕೃಪೆ ಕೊಟ್ಟಿದ್ದಾನೆ. ಅದಕ್ಕಾಗಿ ನಾನು ದೇವರಿಗೆ ಕೋಟಿ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ಇವತ್ತು ನೀವು ಯಾವ ವಿಷಯದಲ್ಲಿ ಮಾತಾಡಲಿಕ್ಕೆ ಇಷ್ಟಪಡ್ತೀರಾ, ಹೇಗೆ ಯಾವ ರೀತಿಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತೇಳಿ ನಾನು ನಿಮ್ಮಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೇನೆ ಸಿಸ್ಟರ್.
Praise Lord. ನಾವು ಕಳೆದ ವಾರದಲ್ಲಿ ನಾವು ಅದನ್ನೇ ಧ್ಯಾನ ಮಾಡಿದ್ದೇವೆ. ನೀವು ಹೇಳಿದ ಹಾಗೆ ಮಗ್ದಲದ ಮರಿಯಳ ಬಗ್ಗೆ ಅನೇಕ ವಿಷಯಗಳು ದೇವರ ಆತ್ಮ ನಡೆಸಿದರು. ಇವತ್ತು ಅದರದೇ ಮುಂದಿನ ಭಾಗದಲ್ಲಿ ನಾವು ನೋಡ್ತಾ ಇದ್ದೇವೆ. ಲೂಕನ ಸುವಾರ್ತೆ ಎಂಟನೇ ಅಧ್ಯಾಯದಲ್ಲಿ ದೆವ್ವಗಳ ಕಾಟದಿಂದಲೂ ರೋಗಗಳಿಂದಲೂ ಗುಣ ಹೊಂದಿದ ಕೆಲವು ಹೆಂಗಸರು ಸಹ ಇದ್ದರು. ಈ ಹೆಂಗಸರು ಯಾರ್ಯಾರಂದರೆ, ಏಳು ದೆವ್ವಗಳು ಬಿಟ್ಟು ಹೋಗಿದ್ದ ಮಗ್ದಲದ ಮರಿಯಳೆಂಬ ಮರಿಯಳು, ಹೆರೋದನ ಮನೆ ವಾರ್ತೆಯವನಾದ ಕೂಜನ ಹೆಂಡತಿ ಯೋಹಾನಳು.
ಹೆಂಡತಿ ಹ್ಞೂ
ಇವತ್ತು ಯೋಹಾನಳ ಬಗ್ಗೆ ಸ್ವಲ್ಪ ವಿಷಯಗಳನ್ನು ನಾವು ಧ್ಯಾನಿಸಲಿಕ್ಕೆ ಹೋಗ್ತಾ ಇದ್ದೇವೆ.
ಧ್ಯಾನಿಸ್ಲಿಕ್ಕೆ ಹೋಗ್ತೇವೆ.
ಯೋಹಾನಳ ಬಗ್ಗೆ ಕೂಡ ಚರಿತ್ರೆಯಲ್ಲಿ ಹೇಳಲ್ಪಟ್ಟಿದೆ. ಅಂದರೆ ಈ ವಾಕ್ಯಕ್ಕೂ ಕೂಡ ಅದೊಂದು ಆಧಾರ ಆಗ್ತದೆ.
ಹೌದೌದು.
ಅನೇಕ ಸ್ತ್ರೀಯರು ದೆವ್ವಗಳ ಕಾಟದಿಂದಲೂ ರೋಗಗಳಿಂದಲೂ ಗುಣ ಹೊಂದಿದರು ಅಲ್ಲಿ ನಾವು ನೋಡ್ತಾ ಇದ್ದೇವೆ.
ಹ್ಞೂ
ಹಾಗೆ ಈ ಯೋಹಾನಳಿಗೆ ಕೂಡ ಏನೋ ಒಂದು ಮಾರಕವಾದಂಥ ಕಾಯಿಲೆ, ರೋಗ ಇತ್ತು.
ರೋಗ ಇತ್ತು. ಹ್ಞೂ
ಹಾಗೆ ಯೇಸು ಸ್ವಾಮಿಯಿಂದ ಇವಳು ಸಹ ಬಿಡುಗಡೆ ಹೊಂದಿದವಳು.
ಹ್ಞೂ
ಹಾಗಾಗಿ ಆ ಪ್ರೀತಿಯ ನಿಮಿತ್ತವಾಗಿ ಇವಳು ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದಳು ಅಂತ ಹೇಳಿ ನಾವು ನೋಡ್ತಾ ಇದ್ದೇವೆ.
ಹ್ಞೂ ಹೌದು.
ಇನ್ನೊಂದೆರಡನೇ ವಿಷಯ ಏನಂದರೆ, ಈಕೆ ಸಾಧಾರಣವಾದ ಒಬ್ಬ ಸ್ತ್ರೀ ಆಗಿರಲಿಲ್ಲ.
ಅಲ್ಲ, ಹೌದು,
ಹೆರೋದನ ಮನೆವಾರ್ತೆಯವನಾದ ಕೂಜನ ಹೆಂಡತಿ.
ಕೂಜನ ಹೆಂಡತಿ.
ಮನೆವಾರ್ತೆಯವನು ಅಂತ ಹೇಳುವಾಗ ನಮ್ಗೆ ಗೊತ್ತುಂಟು, ಒಬ್ಬ ಮ್ಯಾನೇಜರ್ ಅಥವಾ ಒಂದು ಎಲ್ ಪದವಿಯಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿಯಾಗಿದ್ದರು ಇವರು.
ಉನ್ನತವಾದಂಥ ಪದವಿಯಲ್ಲಿ ಇರುವವರು. ಹ್ಞೂ ಹ್ಞೂ
ಅವನ ಹೆಂಡತಿ ಈ ಯೋಹಾನಳಂತ ಹೇಳುವಾಗ ಅವಳಿಗೆ ಸಹ ಅಷ್ಟೇ ಸ್ಥಾನಮಾನ ಇದ್ದಂಥ ಒಬ್ಬ ಹೆಂಗಸಾಗಿದ್ಲು ಇವಳು.
ಇತ್ತು. ಹ್ಞೂ
ಆದರೆ ಇವಳ ಬಗ್ಗೆ ನಾವು ನೋಡುವಾಗ ಯೇಸು ಸ್ವಾಮಿ ಎಲ್ಲೆಲ್ಲಿ ಹೋದರು ಮಗ್ದಲದ ಮರಿಯಳ ಜೊತೆಯಲ್ಲಿ ಯೋಹಾನಳು ಕೂಡ ಯೇಸು ಸ್ವಾಮಿ ಹೋದ ಕಡೆಯಲ್ಲೆಲ್ಲ ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದಳು.
ಹ್ಞೂ ಇವಳು ಸಹ ಇವಳು ಸಹ ಹೋಗಿ ಹ್ಞೂ
ಅದು ಮಾತ್ರ ಅಲ್ಲ, ಅಲ್ಲಿ ಕೊನೆಗೆ ನಾವು ನೋಡ್ತಾ ಇದ್ದೇವೆ, ಅವರು ತಮ್ಮ ಆಸ್ತಿಯಲ್ಲಿ ಇವರು ತಮ್ಮ ಆಸ್ತಿಯಿಂದ ಆತನಿಗೆ ಕೊಟ್ಟು ಉಪಚಾರ ಮಾಡುತ್ತಿದ್ದರು.
ಉಪಚಾರ ಮಾಡುತ್ತಿದ್ದರು.
ಈಗ ಯೋಹಾನಳು ಒಬ್ಬ ಶ್ರೀಮಂತ ವ್ಯಕ್ತಿ ಅಥವಾ ಒಬ್ಬ ಹೆಂಗಸಾಗಿದ್ದಳು, ಅದ್ರ ಬಗ್ಗೆ ನಮಗೆ ಗೊತ್ತಾಗ್ತದೆ.
ಹ್ಞೂ
ಯಾಕಂದರೆ ಒಂದು ಉನ್ನತವಾದಂಥ ಉದ್ಯೋಗ ಮಾಡುವಂಥವನ ಹೆಂಡತಿ.
ಹ್ಞೂ
ಅವಾಗ ಇವಳಿಗೆ ಹಣಕಾಸಿನ ವಿಷಯದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಇರ್ತಿರಲಿಲ್ಲ ಅಂತ ನಾವು ಚಿ ಭಾವನೆ ಮಾಡ್ಕೊಳ್ಬೋದು.
ತೊಂದರೆ ಇಲ್ಲ. ಹ್ಞೂ ಹ್ಞೂ
ಈಗ ಈ ಯೋಹಾನಳ ಬಗ್ಗೆ ನಾವು ನೋಡುವಾಗ ಅವಳಿಗೆ ಕೂಡ ಯೇಸು ಸ್ವಾಮಿಯಿಂದ ಅವಳು ಗುಣ ಹೊಂದಿದವಳು.
ಹ್ಞೂ
ಯಾವುದೋ ಒಂದು ರೋಗ ಅವಳಿಗಿತ್ತು, ಕಾಯಿಲೆ. ಹಣ ಇರುವವರಂತ ಹೇಳುವಾಗ ಆಗಿನ ಕಾಲದ ಡಾಕ್ಟ್ರುಗಳಿಗೆಲ್ಲ ಅವರು ತೋರಿಸಿರಬಹುದು.
ಹೌದು.
ಈಗ ಬಡವರಾದರೆ ಪಾಪ ಆಗಿನ ಕಾಲದಲ್ಲಿ ಕೆಲವೊಮ್ಮೆ ಏನು ಮಾಡಲಿಕ್ಕಾಗದೇ ಇದ್ದಿರಬಹುದು.
ಹ್ಞೂ
ಆದರೆ ಇವರು ಒಂದು ಸಮಾಜದಲ್ಲಿ ಹೆಸರಿದ್ದಂಥ ಒಬ್ಬ ಹೆಂಗಸಾಗಿದ್ದರು.
ಹೌದು.
ಅವರಿಗೆ ಹಣದ ಕೊರತೆ ಇರಲಿಲ್ಲ ಅಂತ ನಾವು ಯೋಚನೆ ಮಾಡ್ಬೋದು. ಯಾಕಂದರೆ ಅವರು ಆಸ್ತಿಯನ್ನೆಲ್ಲ ದೇವರ ಅವರ ಅದರಿಂದ ಕೂಡ ಯೇಸು ಸ್ವಾಮಿನ ಉಪಚಾರ ಮಾಡಿದ್ರು ಅಂತೇಳಿ ದೇವರ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ.
ಹ್ಞೂ
ಹಾಗಿರುವಾಗ ಇವಳಿಗೆ ಎಲ್ಲ ಕಡೆಗಳಲ್ಲಿ ಹೋಗಿ ಇವಳು ಟ್ರೀಟ್ಮೆಂಟ್ ತಕ್ಕೊಂಡಿರಬಹುದು. ಹಾಗೆ ಅವಳಿಗೆ ಅಲ್ಲೆಲ್ಲೂ ಗುಣ ಆಗಲಿಲ್ಲ. ಕೊನೆಗೆ ಯೇಸು ಸ್ವಾಮಿಯಿಂದ ಇವಳಿಗೆ ಸೌಖ್ಯ ಹೊಂದಿರಬಹುದು ಅಥವಾ ಹೊಂದಿದ್ದಾಳೆ ಅಂತ ಹೇಳಿ ನಮಗೆ ಈ ವಾಕ್ಯದ ಆಧಾರದಲ್ಲಿಯೂ ಮತ್ತು ಚರಿತ್ರೆ ಕಲಿಯುವಾಗ ಅದರಲ್ಲಿ ಕೂಡ ಇವರ ಬಗ್ಗೆ ಹೇಳಲ್ಪಟ್ಟಿದ್ದಾರೆ.
ಹ್ಞೂ ಗೊತ್ತಾಗ್ತದೆ. ಹ್ಞೂ
ಈ ಸ ಈ ಸಹೋದರಿ ಯೋಹಾನಳು ಈಕೆ ಒಂದು ನಂಬಿಗಸ್ತಳಾದ ಹೆಂಗಸು ಕೂಡ ಆಗಿದ್ಲು ಅಂತ ಹೇಳಿ ಚರಿತ್ರೆ ಹೇಳ್ತದೆ.
ಹ್ಞೂ
ಈಗ ಕೂಜನ ಹೆಂಡತಿ ಅಥವಾ ಹೆರೋದನ ಅರಸನಾದ ಹೆರೋದನ ಮನೆ ವಾರ್ತೆಯವ ಇವಳ ಗಂಡ, ಅವರು ಕೂಡ ಒಂದು ನಂಬಿಗಸ್ತನಾದ ವ್ಯಕ್ತಿಯೇ ಆಗಿರ್ಬೋದು.
ಹ್ಞೂ ಈಗ ಅರಸನ ಜೊತೆಯಲ್ಲಿ ಕೆಲಸ ಮಾಡಬೇಕಾದವರನ್ನು ಸಾಧಾರಣವಾದಂಥವ್ರನ್ನ ಅವರು ಆರಿಸ್ಕೊಳ್ಳೋದಿಲ್ಲ.
ಯಾಕಂದರೆ ಹೌದು, ಆರಿಸಿಕೊಳ್ಳೋದಿಲ್ಲ. ಹೌದು
ಅಂದರೆ ನಾವು ನೋಡ್ತೇವೆ ನೋಡಿ, ಹಳೆ ಒಡಂಬಡಿಕೆಯಲ್ಲಿ ಶದ್ರಕ್, ಮೇಷಕ್, ಅಬೇದ್ನೆಗೋ, ದಾನಿಯೇಲ ಇವ್ರನ್ನೆಲ್ಲ ಬಾಬೆಲಿಗೆ ತಗೊಂಡು ಹೋದಾಗ ಅಲ್ಲಿ ಏನಂತ ಹೇಳ್ತಾರೆ?
ಹೌದು, ದಾನಿಯೇಲ,
ನಂಬಿಗಸ್ತರು, ಸಾಮರ್ಥ್ಯರು, ಜ್ಞಾನವಂತರು.
ಹೌದು, ಸಮರ್ಥರು, ಹೌದು,
ಹೀಗೆ ಅರಸನ ಜೊತೆಲಿ ಇರಲಿಕ್ಕೆ ಇವರು ಅಲ್ಲಿ ಆರಿಸ್ಕೊಂಡ್ರು.
ಹ್ಞೂ, ಹೌದು
ಈಗ ಅಲ್ಲಿ ಆರಿಸ್ಕೊಂಡ ಮೇಲೆ ಇಲ್ಲಿ ಹೆರೋದನ ಹತ್ರ ಸಹ ಮನೆವಾರ್ತೆಯವರು ನಂಬಿಗಸ್ತರೇ ಆಗಿರಬೇಕು.
ಹೌದು ಹೌದು, ಖಂಡಿತ.
ಈ ಹಳೆ ಒಡಂಬಡಿಕೆಯ ಅರಣ್ಯಕಾಂಡದಲ್ಲಿ ನಾವು ನೋಡ್ತೇವೆ ನೋಡಿ, ಅರಣ್ಯಕಾಂಡ ಹನ್ನೆರಡನೇ ವಾಕ್ಯ ಅಧ್ಯಾಯದಲ್ಲಿ ಯೇಸುಸ್ವಾಮಿ, ಕ್ಷಮಿಸಿ, ತಂದೆಯಾದ ದೇವರು ದೇವರು ಏನಂತ ಹೇಳ್ತಾರೆ ಮೋಶೆಯ ಕುರಿತು, ಇವನು ನನ್ನ ಮನೆಯಲ್ಲಿ ಮನೆಯ ವಾರ್ತೆಯವನು, ಇವನು ಎಲ್ಲ ಕಡೆಗಳಲ್ಲಿಯೂ ನಂಬಿಗಸ್ತನೇ ಆಗಿದ್ದಾನೆ.
ಹ್ಞೂ, ಮೋಶೆ, ಹ್ಞೂ, ಮನೆಯಲ್ಲೆಲ್ಲ ನಂಬಿಗಸ್ತನ, ಖಂಡಿತ.
ಹಾಗೆ ಈ ಹೆರೋದನ ಮನೆಯಲ್ಲಿ ಮನೆ ವಾರ್ತೆಯವನಾದಂತಹ ಈ ಕೂಜನ ಹೆಂಡತಿ, ಕೂಜನು ಸಹ ನಂಬಿಗಸ್ತನೇ ಆಗಿದ್ನು, ಕೂಜನ ಹೆಂಡತಿಯು ಸಹ ನಂಬಿಗಸ್ತಳೇ ಆಗಿದ್ಲು.
ಹ್ಞೂ, ನಂಬಿಗಸ್ತ ನಂಬಿಗಸ್ತಳ, ಖಂಡಿತ.
ಮತ್ತು ಇನ್ನು ನೋಡಿ, ನಾವು ರಕ್ತಕುಸುಮ ರೋಗಿ, ಅವಳು ಎಷ್ಟು ವರ್ಷದಿಂದ ರಕ್ತಕುಸುಮದಲ್ಲಿ ನರಳಾಡ್ತಾ ಇದ್ಲು?
ಹಾಂ, ಹೌದು ಹೌದು, ಹನ್ನೆರಡು ವರ್ಷಗಳ ಕಾಲ.
ಹಾಂ, ಈ ಹನ್ನೆರಡು ವರ್ಷದಿಂದ ಅದರ ಚರಿತ್ರೆ ನಾವು ಓದಬೇಕಾದ್ರೆ ಅಲ್ಲಿ ಏನಂತ ಬರೆಯಲ್ಪಟ್ಟಿದೆ ಅಂದರೆ, ಅವಳ ಕೈಯಲ್ಲಿದ್ದದೆಲ್ಲ
ಹೌದು, ಎಲ್ಲವನ್ನು ಮಾರಿ ಅವಳು
ಎಲ್ಲವನ್ನು ಮಾರಿ, ಅಂದರೆ ಅವಳಲ್ಲಿದ್ದಂಥ ಹಣ, ಹನ್ನೆರಡು ವರ್ಷದಿಂದ ಇದು ರಕ್ತ ಹೋಗಿ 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 ಎಷ್ಟು ಬಲಹೀನಳಾಗಿರ್ಬೋದು, ಎಷ್ಟು ನೋವನ್ನು ಅನುಭವಿಸಿರ್ಬೋದು, ಅವಳು ಎಷ್ಟು ಫೆಡಪ್ ಆಗಿರ್ಬೋದು, ಎಷ್ಟು ದುಃಖದಲ್ಲಿರ್ಬೋದು, ಅವಳು ಎಷ್ಟು ಖಿನ್ನತೆಯನ್ನು ಅನುಭವಿಸಿರ್ಬೋದು.
ಮತ್ತೆ
ಅಂದರೆ ನಾವು ಈಗ ನೋಡಿ, ನಮಗೆ ಒಂದು ಹದಿನೈದು ದಿನ ಏನಾದರೂ ಅಲ್ಲ, ಸರ್ವಸಾಧಾರಣವಾಗಿ ಮನುಷ್ಯರ ಸ್ವಭಾವನ ಹೇಳೋದು, ಒಂದು ಹದಿನೈದು ದಿವಸ ದಿನ ನಮಗೆ ಶೀತ ಆಗಲಿ, ತಲೆನೋವಾಗಲಿ, ಇಲ್ಲ ಹೊಟ್ಟೆ ನೋವಾಗಲಿ, ಅಥವಾ ಬೆನ್ನು ನೋವಾಗಲಿ, ಈ ನಮ್ಮ ಶರೀರದಲ್ಲಿ ಯಾವುದೇ ರೀತಿಯ ಅಂಗಕ್ಕೆ ನೋವಾದರೆ ನಾವು ಎಷ್ಟು ಸಫರ್ ಆಗ್ತೇವೆ.
ಖಂಡಿತ ಹೌದು, ಅದೇ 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 ಏನೋ ಒಂದು ಮತ್ತೆ ಹ್ಞೂ
ಅಯ್ಯೋ ಆಗುವುದಿಲ್ಲ, ಸುಸ್ತಾಗ್ತದೆ, ಆಗುವುದಿಲ್ಲ, ನಡಿಲಿಕ್ಕೆ ಆಗುವುದಿಲ್ಲ, ನನಗೇನೋ ಏನೋ ಆಗ್ತದೆ ಅಂತೇಳಿ. ಈಗ ಹನ್ನೆರಡು ವರ್ಷದಿಂದ ಅವಳಿಗೆ ರಕ್ತ ಹೋಗಿ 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 ಅವಳು ಎಷ್ಟು ದುಃಖಪಟ್ಟಿರ್ಬೋದು ಅಲ್ಲ.
ಮತ್ತೆ ಪಾಪ. ಹೌದು, ಮತ್ತೆ ಅದೇ
ಅದೇ ರೀತಿಯಲ್ಲಿ ಈ ಒಂದು ಕೂಜನ ಹೆಂಡತಿ ಸಹ ರೋಗದಲ್ಲಿ ಅನೇಕ ವಿಷಯ ನರಳಾಡಿದ್ದಾಳೆ, ನೋವನ್ನು ಅನುಭವಿಸಿದ್ದಾಳೆ.
ಹ್ಞೂ ಹೌದು
ಇವಳೇನು ಮಾಡಿದ್ಲು, ಯೇಸುವಿನ ಸುವಾರ್ತೆ ಕೇಳಿದ ಕೂಡಲೇ ಅವಳು ಮನೇಲಿ ಇರಲಿಲ್ಲ.
ಹ್ಞೂ ಹೌದು,
ಅವಳು ಕೇಳಿರ್ಬೋದು. ಈಗ ಬರ್ತಿಮಾಯ ಅವನೇನು ಮಾಡ್ತಾನೆ, ದಾರಿಯ ಮಗ್ಗುಲಲ್ಲಿ ಕುತ್ಕೊಂಡಿದ್ದ, ರಸ್ತೆಯ ಬದಿಯಲ್ಲಿ ಕುತ್ಕೊಂಡಿದ್ದ. ದೇವರ ವಾಕ್ಯ ಕೇಳಿದ ಕೂಡಲೇ ಇಲ್ಲಿ ಕೇಳಿರ್ಬೋದು, ಈ ಈ ಒಂದು ಮಾರ್ಗದಲ್ಲಿ ಯಾರು ಹೋಗ್ತಾ ಇದ್ದಾರೆ, ಯಾಕೆ ಇಷ್ಟೊಂದು ಗದ್ದಲ, ಹಾಗೆ ಎಲ್ಲ ಹೇಳಿರ್ಬೋದು.
ಹೌದು, ಯಾರು ಹೋಗ್ತಿದ್ದಾರೆ? ಹೌದು,
ನಿನಗೆ ಯಾಕೆ ಬೇಕು, ನಿನಗೆ ಕಣ್ಣು ಕಾಣೋದಿಲ್ಲ ಅಲ್ಲ, ಕುರುಡ ಅಲ್ಲ, ನೀ ಸುಮ್ಮನೆ ಇರು.
ಹ್ಞೂ ಕುರುಡ ಅಲ್ಲ ನೀನು, ಕೂತ್ಕೋ. ಹೌದು,
ಆದರೂ ಸಹ ಅವನು ಸುಮ್ಮನೆ ಇದ್ನ,
ಕೂಗ್ತಾನೇ ಇದ್ದ.
ಕೂಗ್ತಾನೆ ಇದ್ದ. ಅವನು ಒಂದೇ ಹೇಳ್ದ, ದಾವೀದ ಕುಮಾರನೇ, ನಜರೇತಿನ ಯೇಸುನೇ, ನನ್ನ ಮೇಲೆ ಕರುಣೆ ತೋರಿಸು.
ಕರುಣೆ
ಕೂಗಿದ ಕೂಡಲೇ ದೇವರಲ್ಲಿ ನಿಂತ, ನಿನ್ಗೇನು ಮಾಡಬೇಕು, ಕಣ್ಣು ಬರುವಂತೆ ಮಾಡು. ದೇವರಲ್ಲಿ ಸಹಾಯ ಮಾಡಿದ.
ನಿಜವಾಗ್ಲೂ.
ಹಾಗೆ ಇವಳ ಜೀವಿತದಲ್ಲಿ ಸಹ ಇವಳು ದೇವರ ವಿಷಯದಲ್ಲಿ ಕೇಳಿದಾಳೆ.
ಹ್ಞೂ ಹೌದು
ಹ್ಞೂ ಕೇಳಿದ ಮೇಲೆ ಇವಳು ಸುಮ್ಮನೆ ಕುತ್ಕೊಳ್ಳಿಲ್ಲ, ಹೋಗಿದ್ದಾಳೆ.
ಹ್ಞೂ ಹೌದು,
ಕರ್ತನ ಬಳಿಗೆ ಬಂದವರನ್ನು ನನ್ನ ದೇವರು ಎಂದು ಸಹ ತಳ್ಳಿಬಿಡುವುದಿಲ್ಲ.
ತಳ್ಳಿಬಿಡುವುದಿಲ್ಲ,
ದೇವ್ರ ವಾಕ್ಯ ಹೇಳ್ತಾರೆ, ನನ್ನ ಬಳಿಗೆ ಬಂದವರನ್ನು ನಾನು ಎಂದಿಗೂ ಸಹ ತಳ್ಳಿಬಿಡುವುದಿಲ್ಲ.
ತಳ್ಳಿಬಿಡುವುದೇ ಇಲ್ಲ.
ಹಾಗೆ ಇವಳು ಹೋಗಿದ್ದಾಳೆ. ಇವಳ ಜೀವಿತದಲ್ಲಿ ಕೆಲವೊಂದು ಕಾರ್ಯಗಳು ಆಗಿದೆ. ಅದು ಏನೆಲ್ಲ ಕಾರ್ಯಗಳು ಆಯಿತು ಅಂತೇಳಿ ನೀವು ಹೇಳಿ ಸಿಸ್ಟರ್.
ಹೌದು. ಮತ್ತು ಆಗಿನ ಕಾಲದಲ್ಲಿ ಸ್ತ್ರೀಯರಿಗೆ ಆಗ ಕಾಲ ಅಂದರೆ ಈಗಿನ ಕಾಲ ಥರ ಅಲ್ಲ.
ಅಲ್ಲ,
ಈಗ ವಿದ್ಯಾಭ್ಯಾಸ ಹೆಚ್ಚಾಗಿ ಪ್ರತಿಯೊಂದು ವಿಷಯದಲ್ಲಿಯೂ ಗಂಡಸರು ಹೆಂಗಸರು ಒಂದೇ ಲೆವೆಲ್ ಅಂತ ಹೇಳುವಂಥ ಒಂದು ಕಾಲ ಈಗಿನ ಕಾಲ.
ಹ್ಞೂ ಸ್ವತಂತ್ರರಾಗಿದ್ದಾರೆ. ಹ್ಞೂ ಹೌದು. ಹ್ಞೂ
ಆದರೆ ಆಗ ಹಾಗಿರಲಿಲ್ಲ.
ಹ್ಞೂ
ಒಂದು ಹೆಂಗಸಂತ ಹೇಳುವಾಗ ಅಥವಾ ಒಂದು ಹೆಂಡತಿಯಾದವಳು ಅಂತ ಹೇಳಿದರೆ ಆ ಮನೆಗೆ ಮಾತ್ರ ಅವಳು ಸೀಮಿತಳಾಗಿ ಹೊರಗೆ ಎಲ್ಲೂ ಜಾಸ್ತಿ ಹೋಗಲಿಕ್ಕಿಲ್ಲ, ಯಾರ ಹತ್ರ ಮಾತಾಡಲಿಕ್ಕಿಲ್ಲ.
ಹ್ಞೂ
ಅದರಲ್ಲೂ ಇವರು ಒಂದು ಉನ್ನತ ಸ್ಥಾನದಲ್ಲಿದ್ದಂಥ ಒಬ್ಬ ವ್ಯಕ್ತಿ.
ಹೌದು. ಹ್ಞೂ
ಹೀಗಿರುವಾಗ ಅವಳು ಯೇಸು ಸ್ವಾಮಿಯ ಮೇಲಿನ ಆ ಒಂದು ಪ್ರೀತಿಯ ನಿಮಿತ್ತವಾಗಿಯೇ ಏನಾಗಿದ್ದಾಳಂದರೆ ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದ್ದಾಳೆ ಅಂತ ನಾವು ತಿಳ್ಕೊಳ್ಬೋದು.
ಹ್ಞೂ
ಯಾಕಂದರೆ ಪರ ಪಬ್ಲಿಕ್ಕಾಗಿ ಅಥವಾ ಬಹಿರಂಗವಾಗಿ ಹೆಚ್ಚು ಹೊತ್ತು ಆ ಥರ ಹೋಗಲಿಕ್ಕೆಲ್ಲ ಆಗಿನ ಕಾಲದಲ್ಲಿ ಒಪ್ತಿರ್ಲಿಲ್ಲ ಜನರು.
ಆಗ್ತಾ ಇರಲಿಲ್ಲ. ಹ್ಞೂ ಹೌದು
ಹೆಂಗಸರಿಗೆ ಒಂದು ಬೆಲೆ ಇಲ್ಲದಂಥ ಕಾಲ ಆಗಿತ್ತಾಗ.
ಹೌದು ಹೌದು ಹೌದು. ಹ್ಞೂ
ಹಾಗಾಗಿ ನಾವು ನೋಡ್ತೇವೆ ಸೂಸನ್ನಳ ಸಾರಿ ಈ ಯೋಹಾನಳ ಬಗ್ಗೆ ನಾವು ನೋಡುವಾಗ ಆಕೆ ಒಂದು ನಿಜವಾಗ್ಲೂ ಯೇಸು ಸ್ವಾಮಿಯ ಮೇಲಿನ ಪ್ರೀತಿಯ ನಿಮಿತ್ತವಾಗಿ ಅವಳು ಏನೇ ಹಿಂಸೆ ಬರಲಿ, ಅವಳಿಗೆ ಸಹ ವಿರೋಧಗಳು ಬಂದಿರ್ಬೋದು.
ಯೋಹಾನಳು. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಸ್ತ್ರೀಯರಾದವರು ಮನೆಯಲ್ಲಿರಬೇಕು, ಹೊರಗೆ ಹೋಗ್ಲಿಕ್ಕಿಲ್ಲ ಅನ್ನುವಂಥ ಕೆಲವೊಂದು ಮಿತಿಗಳು ಇತಿಮಿತಿಗಳು ಇರ್ತಾವಲ್ಲ.
ಹೌದು.
ಹಾಗಾಗಿ ಅದನ್ನೆಲ್ಲ ಅವಳು ಯಾರೇನು ಹೇಳಿದರೂ ಅದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಅವಳು ಯೇಸು ಸ್ವಾಮಿಯನ್ನು ಹಿಂಬಾಲಿಸುವುದನ್ನು ನಾವು ನೋಡ್ತಾ ಇದ್ದೇವೆ.
ಹ್ಞೂ
ಈ ಯೋಹಾನಳನ್ನು ಅದೇ ನಂಬಿಗಸ್ತಳಂತ ಹೇಳಿ ನಾವು ಎಣಿಸ್ತಾ ಇದ್ದೇವೆ.
ಹ್ಞೂ ಹ್ಞೂ
ಅದಂದರೆ ದೇವರ ವಾಕ್ಯದಲ್ಲಿ ಮತ್ತು ನಾವು ನೋಡ್ತಾ ಇದ್ದೇವೆ.
ಹೌದು.
ಹಾಗಿರುವಾಗ ಇವಳ ಗಂಡ ಸಹ ಸಪೋರ್ಟ್ ಮಾಡಿರಬಹುದು. ಯಾಕಂದರೆ ಎಷ್ಟೋ ಒಂದು ರೋಗದಿಂದ ದೇವರು ಅವಳನ್ನು ಬಿಡಿಸಿದ್ದಾರೆ.
ಹ್ಞೂ
ಹಾಗಾಗಿ ಸ್ವಾಮಿ ಹಿಂಬಾಲಿಸಲಿಕ್ಕೆ ಒಂದು ವೇಳೆ ಅವರು ಸಪೋರ್ಟ್ ಮಾಡಿರಬಹುದು, ಮಾಡದೇ ಇರಬಹುದು, ಅದು ಅದರಲ್ಲಿ ಇಲ್ಲ.
ಇದ್ಯಾವುದು ಇಲ್ಲಿ ಇಲ್ಲ. ಹೌದು.
ಆದರೆ ಇವಳ ವೈಯಕ್ತಿಕವಾದ ಜೀವಿತ ನಾವು ನೋಡೋದಾದರೆ ತನಗಿದ್ದಂಥ ಆಸ್ತಿ ಅಥವಾ ತನ್ನ ಕೈಗೆ ಬರ್ತಿದ್ದಂಥ ಹಣ ಆದಾಯ ಅದನ್ನು ಯೇಸು ಸ್ವಾಮಿಗೆ ಕೊಟ್ಟು ಉಪಚಾರ ಮಾಡ್ತಿದ್ಲು ಅಂತ.
ಹ್ಞೂ ಆದಾಯ. ಹ್ಞೂ ಹ್ಞೂ ಹ್ಞೂ
ಅದೆಷ್ಟು ದೊಡ್ಡ ಒಂದು ಸೇವೆ ನಿಜವಾಗಲೂ.
ಹೌದು.
ಯೇಸು ಸ್ವಾಮಿ ಲೋಕದಲ್ಲಿ ಬಂದಾಗ ಏನೂ ಇರಲಿಲ್ಲ ಅವರಿಗೆ. ನಾವು ನೋಡ್ತೇವೆ ದೇವರ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳಿದ್ದಾರೆ, ನರಿಗಳಿಗೆ ಗುದ್ದುಗಳಿವೆ ಅಥವಾ ಅವರಿಗೆ ಮನೆ ಉಂಟು, ಮನುಷ್ಯಕುಮಾರನಿಗೆ ತಲೆ ಇಡುವಷ್ಟು ಕೂಡ ಜಾಗ ಇಲ್ಲ.
ಹ್ಞೂ ಹ್ಞೂ ಆಗು. ಹ್ಞೂ ಇಲ್ಲ.
ಅಂದರೆ ನಮ್ಮ ದೇವರು ಸರ್ವಶಕ್ತನಾದ ಸರ್ವಸೃಷ್ಟಿಕರ್ತನಾದ ದೇವರು ಏನೂ ಇಲ್ಲದವರಾಗಿ ಭೂಮಿಗೆ ಬಂದರು ನಮಗೆ ಮಾದರಿಯಾಗಿ.
ಬಂದನು. ಹ್ಞೂ
ಒಂದು ತನ್ನನ್ನು ಹಿಂಬಾಲಿಸುವವರು ಕೂಡ ಆಗಿನ ಕಾಲದಲ್ಲಿ ನಾವು ನೋಡ್ತಾ ಇದ್ದೇವೆ. ಅದನ್ನೆಲ್ಲ ಲೆಕ್ಕಕ್ಕೆ ತರದೆ ಸ್ವಾಮಿ ಏನಿದೆ, ದೊಡ್ಡ ಅರಮನೆ ಉಂಟಾ, ಏನು ನಮಗೆ ಸ್ಥಾನಮಾನ ಕೊಡ್ತಾರೆ, ಅವರ ಬಲಗಡೆಯಲ್ಲಿ ಕೂರಿಸ್ತಾರ, ಎಡಗಡೆಯಲ್ಲಿ ಕೂರಿಸ್ತಾರ, ಅಥವಾ ಇನ್ನು ರಾಜ್ಯ ಕಟ್ತಾರೆ ಅಂತ ನಂಬಿದ್ರು, ಆ ರಾಜ್ಯದಲ್ಲಿ ನಮಗೆ ಒಂದು ಒಂದು ಒಳ್ಳೆಯ ಪ ಪೋಸ್ಟ್ ಕೊಡ್ತಾರೆ, ಇದನ್ನೆಲ್ಲ ಯಾರು ಕೂಡ ಬಯಸಲಿಲ್ಲ.
ಹ್ಞೂ ಹ್ಞೂ ಹೌದೌದು. ನಮಗೆ ಸಹ. ಹ್ಞೂ
ಕೆಲವರು ಬಯಸಿದ್ರಂತೇಳಿ ವಾಕ್ಯದಲ್ಲಿ ಉಂಟಾದರೆ ಅದು ಈ ಲೋಕದಲ್ಲಿ ಅಲ್ಲ, ರಾಜ್ಯ ಸ್ಥಾಪನೆ ಆಗುವಾಗ ಅಂತೇಳಿ ನಾವು ನೋಡ್ತಾ ಇದ್ದೇವೆ.
ಹ್ಞೂ ಹೌದು. ಹ್ಞೂ
ಆದರೆ ಇದು ಯಾವುದೂ ಅವರು ಲೆಕ್ಕಕ್ಕೆ ಅಂದರೆ ಈ ಲೋಕದ ಪ್ರಕಾರವಾಗಿರುವಂಥ ವಸ್ತುಗಳ ಮೇಲೆ ಆಗಲಿ ಯಾವುದರ ಮೇಲೆ ಆಗಲಿ ಭರವಸೆ ಇಡದೆ ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದ ಒಂದು ಗುಂಪು ಜನರಲ್ಲಿ ಈ ಯೋಹಾನಳು ಕೂಡ ಶ್ರೇಷ್ಠಳಾದವಳು, ಅವಳಿಗೊಂದು ಪಾತ್ರ ಇದೆ ಅಂತ ಹೇಳಿ ನಾವು ನೋಡ್ತಾ ಇದ್ದೇವೆ.
ಹ್ಞೂ
ಹಾಗೆ ಅವಳಿಗಿದ್ದಂಥ ಆಸ್ತಿಯನ್ನು ಯೇಸು ಸ್ವಾಮಿಗೆ ಕೊಡ್ತಾ ಇದ್ದಾಳೆ, ಸೇವೆಗೋಸ್ಕರ ಕೊಡ್ತಾ ಇದ್ದಾಳೆ.
ಹ್ಞೂ
ಅವಳ ಜೀವಿತದಲ್ಲಿ ಅವಳು ಹೇಗೆ ಅದನ್ನು ತಂದು ಕೊಡ್ತಿದ್ಲೋ ನಮಗೆ ಗೊತ್ತಿಲ್ಲ, ರಾತ್ರಿಯೂ ಕೊಡ್ತಿದ್ಲೋ, ಯಾರು ನೋಡದೆ ಕೊಡ್ತಿದ್ದಳೋ, ಹೇಗೆ ಮಾಡ್ತಿದ್ಲೋ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತು, ಹೌದು.
ಆದರೆ ಒಂದು ಖಂಡಿತ, ಒಂದು ಮಾತು ಖಂಡಿತ ದೇವರ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ, ಆಸ್ತಿಗೆ ಅವಳ ಅದನ್ನೆಲ್ಲ ದೇವರಿಗೆ ಕೊಟ್ಟು, ಯೇಸು ಸ್ವಾಮಿಗೆ ಕೊಟ್ಟು ಅವಳು ಆಮೇಲೆ ಸೇವೆ ಮಾಡ್ತಿದ್ಲು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ.
ಹ್ಞೂ ಹೌದು.
ಈಗ ಯೋಹಾನಳ ಕುರಿತು ನೋಡುವಾಗ ಈ ಸೇವೆಗೆ ಕೊಡುವುದರ ನಿಮಿತ್ತವಾಗಿ ಅವಳ ಜೀವಿತ ಆಶೀರ್ವದಿಸಲ್ಪಟ್ಟಿತ್ತು ಅಂತ ಹೇಳಿ ನಾವು ನೋಡ್ತೇವೆ.
ಹ್ಞೂ
ಇವತ್ತು ಅನೇಕರಿಗೆ ಒಂದು ಪ್ರಶ್ನೆ ಉಂಟು, ನಾವು ದೇವರಿಗೆ ಕೆಲವರು ಕೇಳ್ತಾರೆ, ಕೇಳಿದುಂಟು, ಸೇವೆಗೆ ನಾವು ಹೇಗೆ ಕೊಡುವುದು? ಹತ್ತರಲ್ಲಿ ಒಂದು ಭಾಗ ಅಷ್ಟೇ ದೇವರು ಕೇಳಿರೋದು, ಪೂರ್ತಿ ಕೇಳಲಿಲ್ಲ ದೇವರು. ಇವತ್ತು ಕೆಲವರಿಗೆ ಹತ್ತರಲ್ಲಿ ಒಂದು ಭಾಗ ಕೂಡ ಕೊಡಲಿಕ್ಕೆ ಕಷ್ಟ.
ಕಷ್ಟ
ದೇವರ ಅಪ್ಪಣೆ ಅದು, ನಾವದು ಪಾಲಿಸದಿದ್ದರೆ ನಮಗೆ ಆಶೀರ್ವಾದ ಎಂದಿಗೂ ಆಗುವುದಿಲ್ಲ.
ಅಂದರೆ ಏನು ಅಂದರೆ, ನಾವು ಕಷ್ಟದ ಸಮಯದಲ್ಲಿ ಸಹ ದೇವರಿಗೆ ಕೊಡೋದನ್ನು ಕಲಿಬೇಕು ಕಲಿಬೇಕು.
ಹೌದು
ನಾನೊಂದು ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಕುರಿತು ಅಂದರೆ ನಮ್ಮ ಕುರಿತು, ನಮ್ಮ ಸೇವೆಯ ಕುರಿತು ಅನೇಕರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ನಮ್ಗೆ ಗೊತ್ತಿಲ್ಲ. ಆದರೆ ಕೆಲವರಿಗೆ, ಇಲ್ಲಿರುವವರಿಗೆ ಸರ್ವಸಾಧಾರಣವಾಗಿ ಈಗ ಎಲ್ಲರಿಗೆ ಸಹ ಗೊತ್ತಾಗಿದೆ, ನಾವು ಏನೂ ಇಲ್ಲದಾಗ ಸಹ ದೇವರ ಸೇವೆಗೆ ಅಂತ ಹೇಳಿ ಬಿಟ್ಟಿದ್ದೆವು.
ಹ್ಞೂ
ನಮ್ಮ ಹತ್ರ ಏನೂ ಇಲ್ಲ, ನಮ್ಮ ಕೈಯಲ್ಲಿ ಏನೂ ಇಲ್ಲ, ನಿಲ್ ಆಗಲೂ ಸಹ ನಮ್ಮ ಕೈಯಲ್ಲಿ ಏನಿತ್ತು ಬರ್ತಾಯಿತ್ತು ಅದನ್ನು ನಾವು ಹಾಗೇ ದೇವರಿಗೆ ಕೊಡ್ತಾಯಿದ್ದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಆ ರೀತಿಯಲ್ಲಿ ಕೊಟ್ಟ ನಿಮಿತ್ತವಾಗಿ ಇವತ್ತು ನಾವು ದೇವರು ಈ ಒಂದು ಸ್ಥಳಕ್ಕೆ ಬರುವಾಗಿಯೋ, ನಿಮ್ಮ ಜೊತೆಲಿ ಮಾತಾಡುವಾಗಿಯೋ, ನಿಮ್ಮ ಜೊತೆಲಿ ಕುಳಿತುಕೊಳ್ಳುವಾಗಿಯೋ ಈ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ.
ಆಶೀರ್ವಾದ.
ಇದು ನಮ್ಮ ಸಾಮರ್ಥ್ಯನೋ ನಮ್ಮ ಬಲ ಏನೂ ಅಲ್ಲ.
ಹೌದು ಹೌದು
ದೇವರು ನಮಗೇನು ಕೊಡ್ತಾನೆ ನೋಡಿ. ನಮಗೆ ಆರೋಗ್ಯ ಇರ್ಬೋದು, ನಮಗೆ ಬಲ ಇರ್ಬೋದು, ಅದೇ ಹೋಗಲಿಕ್ಕೆ ಮನಸ್ಸೇ ಇಲ್ಲ, ಕೆಲಸಕ್ಕೆ ಹೋಗಲಿಕ್ಕೆ ಮನಸ್ಸೇ ಇಲ್ಲದಿದ್ದರೆ
ಹ್ಞೂ ಹೌದು
ಅಲ್ವಾ? ಮನಸ್ಸು ಕೊಡೋದು ದೇವರೇ. ನಾವು ಹೋಗಬೇಕು, ಮಾಡಬೇಕು, ನಮಗೆ ಒಂದು ಪ್ರೋತ್ಸಾಹ ಮಾಡೋದು ದೇವರೇ ಅಲ್ವಾ? ನಾವು ಹೋಗಿ ಕೆಲಸ ಮಾಡಿದರೆ ನಮಗೆ ದುಡಿತೇವೆ,
ಹ್ಞೂ
ದುಡ್ದದ್ದನ್ನು ಕೊಡೋದು ಯಾರು ಹೇಳಿ? ನಮಗೆ ಕೊಡೋದು ದೇವರು.
ದೇವರೇ ಕೊಡು.
ಅದಕ್ಕೆ ದಾವೀದ ಹೇಳ್ತಾನೆ, ನೀನು ಏನು ನನಗೆ ಕೊಟ್ಟಿದ್ಯಾ, ನಾನು ಅದನ್ನೇ ನಿನಗೆ ಕೊಡ್ತಾ ಇದ್ದೀನಿ, ಅದಕ್ಕಿಂತ ಮಿಗಿಲಾದದ್ದು ಏನೂ ಅಲ್ಲ ಅಲ್ವಾ?
ಹೌದು
ದೇವ್ರಿಗಿಂತ ಮಿಗಿಲಾದದ್ದು ಏನೂ ಇಲ್ಲ.
ಹೌದು
ಈಗ ನಾ ಅದನ್ನು ಕಲಿಬೇಕು ನಾವು.
ನಿಜವಾಗ್ಲು
ಸೇವೆಗೆ ಕೊಡೋದ್ರನ್ನು ಕಲಿತ್ರೆ ಯಾವ ಸಮಯದಲ್ಲೂ ಸಹ ನಮ್ಮನ್ನು ದೇವರು ಕೈ ಬಿಡುವುದಿಲ್ಲ.
ಹ್ಞೂ ಕೈ ಬಿಡೋದಿಲ್ಲ. ಹೌದು
ಭಿಕ್ಷೆ ಬೇಡಿ ತಿನ್ನುವುದಕ್ಕೆ ನನ್ನ ದೇವರು ಎಂದಿಗೂ ಸಹ ಅಪ್ಪಣೆ ಕೊ ನೀತಿವಂತನು ಭಿಕ್ಷೆ ಬೇಡಿ ತಿನ್ನುವುದನ್ನು ನಾನು ಎಲ್ಲಿ ನೋಡಲೇ ಇಲ್ಲ ಅಂತೇಳಿ ದಾವೀದನೇ ಹೇಳಿದ್ದಾರೆ.
ಹ್ಞೂ ಬಿಡಲಿಲ್ಲ, ನೋಡಲಿಲ್ಲ ಅಂತ. ಹೌದು ಹೌದು
ಹಾಗಿದ್ಮೇಲೆ ಅಲ್ಲಿ ದೇವಾಲಯಕ್ಕೆ ಬಂದಂಥ ವಿಧವೆ ಅಲ್ಲಿ ಎರಡು ನಾಣ್ಯ ಹಾಕಿದ್ಲು.
ಹ್ಞೂ ಹೌದು ಆಕೆಯಲ್ಲಿ ಅಷ್ಟು.
ಅವಳಲ್ಲಿದ್ದದ್ದನ್ನು ದೇವರಿಗೆ ಹಾಕಿದ್ಲು.
ಹೌದು
ದೇವರಲ್ಲಿ ಅವಳನ್ನು ಮಾನಿಸ್ಲಿಲ್ವಾ?
ಮತ್ತೆ ಹೌದು ಹ್ಞೂ
ದೇವರು ಅವ ಅವಳನ್ನು ಸಂತೃಪ್ತಿಯಾಗಿರಿಸ್ಲಿಲ್ವಾ?
ಖಂಡಿತ.
ನಾವು ಕಲಿಬೇಕು.
ಹ್ಞೂ
ನಾವೇನು ಮಾಡ್ತೇವೆ ಅಂದರೆ, ಏನು ಕೊಡಬೇಕು, ಯಾಕೆ ಕೊಡಬೇಕು, ಸೇವಕರಿಗೆ ಅಲ್ಲ.
ಹೌದು.
ನಮ್ಮ ಮನೋಭಾವನೆ ಇವತ್ತು ತಪ್ಪಾಗಿದೆ.
ಹೌದು.
ಸೇವಕರಿಗೆ ಅಲ್ಲ, ನೀ ಸೇವಕರಿಗೆ ಅಂತ ನೆನೆಸಿ ಯಾಕೆ ಕೊಡ್ತೀಯಾ?
ಮನುಷ್ಯರಿಗೆಲ್ಲ ಅದೇ. ಹೌದು, ಅಲ್ಲೇ ಸಮಸ್ಯೆ ಆಗುದು ಸೇವಕರಿಗೆ ಅಂತ ನೆನೆಸಿ ಕೊಡುವಾಗಲೇ.
ಹ್ಞೂ ಸೇವಕರಿಗೆ ಅಂತ ಹೇಳಿ ನೆನೆಸಿ ನೀವು ಕೊಡಲೇಬೇಡಿ, ದೇವರ ಸೇವೆಗೆ ಅಂತ ಕೊಡಿ.
ಖಂಡಿತ.
ಅದು ದೇವರ ಸೇವೆಗೆ ಹೋಗ್ತಾ ಇದೆ, ದೇವರ ಸೇವೆಗೆ ಹೋಗ್ತಾ ಇದೆ.
ಹೌದು,
ಹಾಂ, ನಾನು ಕೊಡೋದ್ರಿಂದ ದೇವರು ಇನ್ನೂ ಹೆಚ್ಚಾಗಿ ಕೊಡ್ತಾನೆ.
ಖಂಡಿತವಾಗಲು.
ನಾನು ಕೊಡ್ ನ್ಯಾಯವಾದದನ್ನು ನಾನು ಕೈಯಲ್ಲಿ ಹಿಡ್ಕೊಂಡು ನಾವು ಕೊಡದಿದ್ದರೆ, ಜ್ಞಾನೋಕ್ತಿಯಲ್ಲಿ ಉಂಟು, ನ್ಯಾಯವಾದದನ್ನು ನೀನು ಹಿಡ್ಕೊಂಡ್ರೆ ನಿನಗೆ ಎಲ್ಲಿ ಸಮೃದ್ಧಿ ಉಂಟಾಗ್ತದೆ?
ಹ್ಞೂ ಹ್ಞೂ ಹೌದು,
ನೀನು ನ್ಯಾಯವ ದೇವರಿಗೆ ಕೊಡುವುದನ್ನು ದೇವರಿಗೆ ಕೊಡು, ದೇವ್ರು ನಿನಗೆ ಕೊಡುವಂಥದ್ದು ದೇವರು ನಿನಗೆ ಕೊಟ್ಟೇ ಕೊಡ್ತಾನೆ.
ಖಂಡಿತ. ಹೌದು.
ಎಷ್ಟೋ ಸಾರಿ ಸಿಸ್ಟರ್, ಎಷ್ಟೋ ಸಾರಿ ನಮ್ಮ ಇವತ್ತಿಗೂ ಸಹ ಇವತ್ತಿಗೂ ಸಹ ನಾವು ನಂಬಿಕೆ ಅಂದರೆ ನಮಗೆ ಮೇಂಟೆನೆನ್ಸ್ಗೆ ತುಂಬ ಬೇಕಾಗ್ತದೆ, ತುಂಬ ಎಷ್ಟೋ ಲಕ್ಷ ಬೇಕಾಗ್ತದೆ.
ಹ್ಞೂ ಹೌದು.
ಆದರೂ ಸಹ ಕಷ್ಟ ಬಂದಾಗ, ನೋವು ಬಂದಾಗ ನಮಗೆ ಏನು ಅಂದರೆ ಈ ಅದನ್ನು ವ್ಯವಹಾರ ಮಾಡಲಿಕ್ಕೆ ಆಗಲಿಲ್ಲದಿದ್ದರೆ ನಾವು ಹೋಗ್ತೇವೆ, ಕೋಣೆಗೆ ಹೋಗ್ತೇವೆ, ದೇವರ ಸನ್ನಿಧಾನ ಅಳ್ತೇವೆ, ದೇವರೇ ನೀನು ಮಾತಾಡು, ಕೊಡುವಂಥ ಕರಗಳು ನೀನು ಎಬ್ಬಿಸು.
ಹ್ಞೂ ಅದೇ.
ನಮಗೆ ಆಶ್ಚರ್ಯ ಆಗ್ತದೆ, ಎಲ್ಲಿಂದ ಹೇಗೆ ಯಾವ ರೀತಿ ಇಲ್ಲಿವರೆಗೂ ನಮಗೆ ಗೊತ್ತಿಲ್ಲ. ಇಲ್ಲಿವರೆಗೂ ನಾನು ಇದರಲ್ಲೇ ಪ್ರಾಮಾಣಿಕವಾಗಿ ನಾನು ಹೇಳ್ತೇನೆ, ನಮ್ಮ ಸೇವೆಯಲ್ಲಿರುವಂಥ ಪ್ರತಿಯೊಂದು ಸ್ಟಾಫ್ಗಳ ವಿಷಯದಲ್ಲಿಯೂ ಪ್ರತಿಯೊಂದು ಉಪಕರಣದ ವಿಷಯದಲ್ಲಿಯೂ ನಾವು ದೇವರ ಸನ್ನಿಧಾನ ಕೇಳಿದ್ದೇವೆ, ದೇವರೇ ನೀನು ಕೊಡು, ಹೇಗೆ ಕೊಡ್ತೀಯ ನಮ್ಗೆ ಗೊತ್ತಿಲ್ಲ, ಆದರೆ ದೇವರು ಖಂಡಿತ ಅದ್ಭುತ ಮಾಡ್ತಾನೆ.
ಹೌದು, ನಿಜವಾಗಲೂ.
ನಮ್ಮ ಅಕೌಂಟೆಂಟ್ ಯಾವಾಗಲೂ ಹೇಳ್ತಾರೆ, ನಮಗೆ ಆಶ್ಚರ್ಯ ಆಗ್ತದೆ ಕೆಲವೊಮ್ಮೆ. ಅದು ಅದು ಮನುಷ್ಯ ಮಾನಸಿಕವಾಗಿ ಯೋಚನೆ ಮಾಡಿದರೆ ಇಷ್ಟು ನೀವು ನೆನೆಸಿ ಇಷ್ಟೆಲ್ಲ ಮೇಂಟೈನ್ ಹೇಗೆ ಮಾಡೋದು, ಯಾವ ರೀತಿಯಲ್ಲಿ ಹೋಗೋದು, ಹೇಗೆ ಇದನ್ನೆಲ್ಲ ಆ ಮಾನಸಿಕವಾಗಿ ನಾವು ಯೋಚನೆ ಮಾಡಿದರೆ ನಮಗೆ ತಲೆನೋವು ಸ್ಟಾರ್ಟ್ ಆಗ್ತದೆ
ಹೌದು
ಸಾಧಾರಣವಾಗಿ. ಆದರೆ ನಾನು ಮಾನಸ್ ಮಾನಸಿಕವಾಗಿ ಯೋಚನೆ ಮಾಡಲಿಕ್ಕೆ ಹೋಗಬಾರ್ದು ಸೇವೆಯ ಕುರಿತು.
ಹೌದು.
ನಾವು ದೇವರ ಸನ್ನಿಧಾನದಲ್ಲಿ
ಸೇವೆ ದೇವರದಲ್ಲ, ದೇವರು ನೋಡ್ಕೊಳ್ತಾರೆ.
ಸೇವೆ ದೇವರದು. ಈಗ ಸೇವೆ ಕೊಟ್ಟ ಮೇಲೆ ಪೋಷಿಸದೇ ಇರ್ತಾನ, ಕೊಡದೇ ಇರ್ತಾನ?
ಖಂಡಿತವಾಗಲು.
ಆದರೆ ಕೊಡುವಂಥ ವಿಷಯದಲ್ಲಿ ನಾವು ನಂಬಿಗಸ್ತರಾಗಿರಬೇಕು.
ಹೌದು.
ಹತ್ತು ರೂಪಾಯ ಸಂತೋಷವಾಗಿ ನಾವು ಕೊಡುವ, ಐದು ರೂಪಾಯಿ ಸಂತೋಷವಾಗಿ ಕೊಡುವ, ನೂರು ರೂಪಾಯಿ ಇದೆಯಾ ಸಂತೋಷವಾಗಿ ಕೊಡಿ.
ಹ್ಞೂ ಹೌದು
ನಾವು ನೆನೆಸ್ತೇವೆ ಈ ಒಂದು ಖಾಲಿ ಹತ್ತರಲ್ಲಿ ಒಂದು ಭಾಗ ಮಾತ್ರ, ಒಂದೇ ಒಂದು ಪರ್ಸೆಂಟ್, ಒಂದೇ ಒಂದು ಕೊಡಬೇಕು ಅಂತಲ್ಲಿ ಅಲ್ಲ.
ಹೌದು,
ನೀವು ಎಷ್ಟು ದೇವರಿಗೆ ಕೊಡ್ತೀರೋ ಅಷ್ಟಾಗಿ ದೇವರು ನಿಮ್ಮನ್ನು ಮಾನಿಸ್ತಾರೆ.
ನಿಜವಾಗಲು.
ಉದಾಹರಣೆ ನಾನು ನಿಮ್ಗೆ ಹೇಳ್ತೇನೆ, ಒಂದು ಕೊರೋನಾ ಟೈಮ್ ಬಂದಿತ್ತು. ಆ ಕೊರೋನಾ ಟೈಮಲ್ಲಿ ಒಬ್ಬರು ಕೆಲವೊಬ್ಬರಿಗೆ ಪರಿಚಯ ಇರುವವರು, ಅವರು ಒಂದು ಹತ್ತು ಮನೆ, ಹತ್ತು ಹದಿನೈದು ಏನೋ ಮನೆ ಇತ್ತು ಅವರಿಗೆ. ಆ ಮನೆಯಿಂದಲೇ, ಆ ಬಾಡಿಗೆಯಿಂದಲೇ ಅವರ ಜೀವನ ನಡೆಸ್ಕೊಂಡು ಹೋಗ್ತಾಯಿದ್ರು. ನಡ್ಸ್ಕೊಂಡು ಹೋಗ್ಬೇಕಾದ್ರೆ ಯಾಕೆ ನಾನು ಇದನ್ನು ಹೇಳ್ತೇನೆ ಅಂದರೆ, ಮೊದಲು ಅವರ ಭರವಸೆ ಆ ಹತ್ತು ಮನೆ ಬಾಡಿಗೆ ಮನೆ ಮೇಲೆ ಇತ್ತು. ಅವರು ಯಾವಾಗಲೂ ಹೇಳುವವರು, ದೇವರಿಗೆ ಸ್ತೋತ್ರ ಅಂದರೆ ನಾನು ಅವರನ್ನು ಇದು ಮಾಡೋದಲ್ಲ, ಅದು ಏನಾಯಿತು ಅಂತ ನಾನು ಹೇಳ್ತೇನೆ. ಯಾವಾಗಲೂ ದೇವರಿಗೆ ಸ್ತೋತ್ರ, ಈ ಹತ್ತು ಹತ್ತು ಹದಿನೈದು ಮನೆ ಇರೋದ್ರಿಂದ ಹೇಗೋ ಹೋಗ್ತಾ ಉಂಟು ಹೋಗ್ತಾ ಉಂಟು ಅಂತೇಳಿ. ಸ್ವಲ್ಪ ಸಮಯ ಆಯಿತು, ಅದೇನೋ ಕುಟುಂಬದಲ್ಲಿ ಸಮಸ್ಯೆ ಆಯಿತು. ಹೇಳದೆ ಕೇಳದೆ ಆ ಹದಿನೈದು ಮನೆಯನ್ನು ಸಹ ಅವರು ಹೊಡೆದಾಕಿದರು. ಅಂದರೆ ಇವರು ಕ್ರಿಸ್ತನಲ್ಲಿ ಬಂದ ನಿಮಿತ್ತವಾಗಿ, ಕ್ರಿಸ್ತನನ್ನು ಇವರು ಕಂಡುಕೊಂಡ ನಿಮಿತ್ತವಾಗಿ ಇವರೇನು ಮಾಡಿದರು, ಇವರ ಕುಟುಂಬದವರು ಇವಳಿಗೆ ಇವರಿಗೆ ಬಾಡಿಗೆಯಿಂದ ಅಲ್ಲ ಇವರು ಜೀವನ ಮಾಡ್ತಾ ಇದ್ದಾರೆ, ಹಾಗಾದರೆ ಯೇಸು ಸ್ವಾಮಿ ಹೇಗೆ ಇವರಿಗೆ ನಡೆಸ್ತಾರೆ, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಇವರಿಗೆ ದೇವರು ಹೇಗೆ ನಡೆಸ್ತಾರೆ ನೋಡುವ ಅಂತ ಸವಾಲಾಗಿ ಅವರು ತಗೊಂಡು ಈ ಹದಿನೈದು ಮನೆಯನ್ನು ಹೊಡೆದಾಕಿದ್ರು. ಅವರ ಹದಿನೈದು ಮನೆ ಹೊಡಿಬೇಕಾದ್ರೆ ಅವರ ಕೂಗು ಇವತ್ತಿಗೂ ಸಹ ನನ್ನ ಕಿವಿಯಲ್ಲಿ ಉಂಟು. ಇವತ್ತಿಗೂ ಸಹ ಅವರು ಎಷ್ಟು ಜೋರಾಗಿ ಅವರು ವಿಶ್ವಾಸಿ ಹತ್ರ ಅಂದರೆ, ನಾನಿನ್ನು ಹೇಗೆ ಜೀವನ ನಡೆಸೋದು, ಅದೇ ನೀವು ಮಾನಸಿಕವಾಗಿ ಯೋಚನೆ ಮಾಡಿದ್ರೆ ಅದು ಭಯ ಆಗ್ತದೆ.
ಅದು ಸ ಹೌದು ಹೌದು ಹೌದು.
ಹೇಗೆ ನಡೆಸೋದು, ಯಾವ ರೀತಿಯಲ್ಲಿ, ಯಾವ ಆದಾಯ ಇಲ್ಲ ಸಿಸ್ಟರ್, ಯಾವುದೂ ಇಲ್ಲ, ಅವ್ರ ಮುಂದೆ ಏನೂ ಇಲ್ಲ. ಓಕೆ, ಒಂದು ಎರಡು ದನ, ಒಂದು ಎರಡು ದನದಲ್ಲಿ ಎಷ್ಟು ಬರ್ತದೆ ಸಿಸ್ಟರ್ ಹಾಲು? ಅಲ್ಲ ನಾನು ಹೇಳೋದು ಅದು ಮತ್ತು ಇದು, ಹೀಗೆ ಮಾಡಬೇಕಾದ್ರೆ ಇವರದ್ದು ಎಲ್ಲ ಕುಸಿದು ಬಿತ್ತು. ನಾನು ಒಂದೇ ಹೇಳಿದೆ, ದೇವ್ರ ನಂಬಿಗಸ್ತ, ದೇವರು ಖಂಡಿತ ನಡೆಸ್ತಾನೆ, ಖಂಡಿತ ನಿಮಗೆ ಆಶ್ಚರ್ಯ ಆಗ್ತದೆ. ಇವತ್ತು ತಾರೀಖು ಬರ್ಕೊಳ್ಳಿ, ಸಮಯ ಬರ್ಕೊಳ್ಳಿ, ನನ್ನ ಮಾತು ಬರ್ಕೊಳ್ಳಿ, ದೇವರು ನಿಮಗೆ ಆಶ್ಚರ್ಯವಾಗಿ ನಡಿ ನಡೆಸೋದನ್ನು ನೀವೇ ನನಗೆ ಹೇಳ್ತೀರಾ ಅಂತೇಳಿ. ಅದು ಹಾಗೆ ಒಂದು ಸ್ವಲ್ಪ ದಿನ ಆಯಿತು, ಅವರು ಅಳ್ತಾ ನನಗೆ ಹೇಳಿದರು, ನಿಜವಾಗ್ಲೂ ಸಿಸ್ಟರ್ ನನ್ನ ಮ ನಾ ಕಣ್ಣು ಅಲ್ಲಿ ನೋಡಬೇಕಿತ್ತು, ಆದರೆ ನಾನು ಅಲ್ಲಿ ನೋಡಲಿಲ್ಲ, ನನ್ನ ಕಣ್ಣು ಸ್ವಲ್ಪ ಹೀಗೆ ತಿರುಗಿಸಿದೆ.
ಹ್ಮ್
ಎಲ್ಲಿಗೆ ಹೇಳಿ?
ಮನೆ ಕಡೆ
ಮನೆ ಕಡೆಯಲ್ಲಿ. ಅಂದರೆ ಮೂರು ಮೂರು ಮನೆ ಆದರೂ ಸಹ ಎಷ್ಟಾಯಿತು? ನಲವತ್ತೈದು ಸಾವಿರನ ತಿಂಗಳಿಗೆ ನಲವತ್ತೈದು ಸಾವಿರ ಆದರೂ ಕೈಗೆ ಬರ್ತಾಯಿತ್ತು. ಎಷ್ಟೇ ಇರಲಿ, ಅಲ್ಲ ನಾ ಹೇಳೋದು ನಾ ಹೇಳೋದು ಕಣ್ಣು ನನಗೆ ಈಚೆ ಹೋಯಿತು.
ಹೇಳುದು. ಹೌದು
ಅದು ಈಚೆ ಹೋದಾಗ ನನ್ನ ಭರವಸೆ ಇಲ್ಲಿತ್ತು, ಹೇಗೋ ನಡ್ಸ್ಕೊಂಡು ಹೋಗ್ತಾರೆ ಅಂತೇಳಿ. ಆ ಹದಿನೈದು ಮನೆ ಒಡೆದಾಗ ನನ್ನ ಹೃದಯ ಅದು ನನಗೆ ಒಂಥರ ಈಗ ಸಹ ನೆನೆಸಿದೆ, ಅದೊಂದು ರೀತಿ ಆಗ್ತದೆ. ಆಗ ನಾನು ಒಂದೇ ಹೇಳಿದೆ, ದೇವ್ರ ನಂಬಿಗಸ್ತ, ನಮ್ಮನ್ನು ಹುಟ್ಟಿಸಿದ್ದಾನೆ, ನಾವು ಇಲ್ಲೇ ಇರಬೇಕು, ಇದೇ ಸ್ಥಳದಲ್ಲೇ ಇರಬೇಕು, ಇದೇ ಹುಡುಗನನ್ನು ಮದುವೆ ಆಗಬೇಕು, ಇದೇ ಕುಟುಂಬದಲ್ಲಿ ನಾನು ಇರಬೇಕು ಅಂತೇಳಿ ಅನಾದಿ ಕಾಲದಲ್ಲಿ ಆತನು ಯೋಚನೆ ಮಾಡಿದ ಮೇಲೆ ಇದನ್ನು ನನ್ನ ನಮಗೆ ಈ ರೀತಿಯಲ್ಲಿ ನಡೆಸ್ತಾ ಇರ್ತಾನ, ಭಯಪಡಬೇಡಿ, ದೇವರು ಖಂಡಿತ ನಿಮಗೆ ನಡೆಸ್ತಾರ, ನೀವು ಸಾಕ್ಷಿ ಆಗ್ತೀರಾ, ಸಾಕ್ಷಿ ಹೇಳ್ತೀರಾ ಅಂತೇಳಿ ಇವತ್ತಿಗೂ ಸಹ ಸಂತೃಪ್ತಿಯಾಗಿ ಜೀವನ ನಡೆಸ್ತಾ ಇದ್ದಾರೆ.
ಹೌದು. ಹ್ಮ್ ಪ್ರೈಸ್.
ಬರುವಂಥ ಎಷ್ಟೇ ಆಗಲಿ ಆ ಬರುವಂಥದ್ರಲ್ಲಿ ದೇವ್ರಿಗೆ ಹೋಗಿ ಕೊಡ್ತಾರೆ. ಮನಪೂರ್ವಕವಾಗಿ ನಾವು ಕೊಡುವ.
ಹೌದು.
ಆ ಕಷ್ಟದ ಸಮಯದಲ್ಲಿ ಹೇಗೆ ಬಿತ್ತೋದು ಅಂತೇಳಿ ನಾನು ಅವ್ರಿಗೆ ಹೇಳ್ಕೊಟ್ಟೆ.
ಹ್ಞೂ
ಬಿತ್ತಿ, ನಿಮಗೆ ಏನೂ ಇಲ್ವಾ, ಆರುನೂರು ರೂಪಾಯಿ ಇದೆಯಾ, ಅದರಲ್ಲೇ ನೀವು ಬಿತ್ತಿ, ಅದರಲ್ಲೇ ನೀವು ತೃಪ್ತಿಯಾಗಿ ಜೀವನ ನಡೆಸ್ತೀರ. ಹಾಗೆ ದೇವರಿಗೆ ಸ್ತೋತ್ರ. ಇವತ್ತಿಗೂ ಸಹ ಅವರನ್ನು ದೇವರ ಆಶ್ಚರ್ಯವಾಗಿ ನಡೆಸ್ತಾ ಇದ್ದಾರೆ. ನಾವು ಕಲಿಬೇಕು ಕೊಡುವುದಕ್ಕೆ.
ನಿಜವಾಗ್ಲೂ
ನಾವು ಕೊಟ್ಟರೆ ಖಂಡಿತವಾಗಿ ದೇವರು ನಮಗೆ ಸಾಲಗಾರ ಅಂತೂ ಅಲ್ಲ ನಮ್ಮ ದೇವರು.
ಅದೇ.
ನಾನು ಕೊಟ್ಟರೆ ನನ್ನ ದೇವರು ನನಗೆ ನೂರು ಪಟ್ಟು ಅದು ಕೊಟ್ಟೇ ಕೊಡ್ತಾನೆ.
ಹ್ಞೂ ಹೌದು.
ಕೊಡ್ತಾನೆ ಅಂತ ಹೇಳಿ ಕೊಡಬಾರ್ದು, ಕೊಡ್ತಾನೆ ಅಂತೇಳಿ ಅಲ್ಲ. ಆದರೆ ದೇವ್ರ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ಈ ಒಂದು ವಿಷಯದಲ್ಲಿ ದೇವರಿಗೆ ಕೊಡುವಂಥ ವಿಷಯದಲ್ಲಿ ನೀನು ನನ್ನನ್ನು ಪರೀಕ್ಷಿಸು ಅಂತೇಳಿ ಸಹ ದೇವರ ವಾಕ್ಯ ಹೇಳ್ತದೆ.
ಪರೀಕ್ಷಿಸಿ. ಹ್ಞೂ
ಹಾಗೆ ನಾವು ಕೊಡಬೇಕು.
ಹೌದು
ಇವಳು ಮನಪೂರ್ವಕವಾಗಿ ಕೊಟ್ಟಳು ಅಲ್ಲ, ಮನಪೂರ್ವಕವಾಗಿ ಕೊಟ್ಟ ನಿಮಿತ್ತವಾಗಿ ದೇವರು ಅವಳನ್ನು, ಅವರ ಕುಟುಂಬವನ್ನು, ಅವರ ಸಂತತಿಯನ್ನೇ ದೇವರು ಆಶೀರ್ವದಿಸಿದರು.
ಹೌದು. ಆಶೀರ್ವಾದ.
ಸಿಸ್ಟರ್, ಮತ್ತೆ ಎಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೌದು. ಅದೇ ಹಾಗೆ ನಾವು ಕರ್ತನಿಗೆ ಕೊಡುವುದರ ನಿಮಿತ್ತ ಈಗ ಒಳ್ಳೆ ಸಾಕ್ಷಿ ಕೇಳಿದ್ದೇವೆ.
ಹ್ಞೂ,
ನಮ್ಮ ಭರವಸೆ ಈ ಲೋಕದಲ್ಲಿರುವಂಥವುಗಳ ಮೇಲೆ ಇರಬಾರದು.
ಹೌದು.
ಅದಕ್ಕೆ ದೇವರ ವಾಕ್ಯದಲ್ಲಿ ಮನುಷ್ಯರಲ್ಲಿ ಭರವಸೆ ಬಿಡಬೇಡಿರಿ, ಮತ್ತು ಪ್ರಭುಗಳಲ್ಲಿ ಭರವಸೆ ಬಿಡುವುದಕ್ಕಿಂತ ಯೆಹೋವನಲ್ಲಿ ಭರವಸೆ ಬಿಡುವುದು ಒಳ್ಳೆಯದು ಅಂತೇಳಿ ದೇವರ ವಾಕ್ಯದಲ್ಲಿ ನೋಡ್ತೇವೆ.
ಹ್ಞೂ ಹ್ಞೂ
ಹಾಗಿರುವಾಗ ಈ ಲೋಕದಲ್ಲಿರುವಂಥ ವಿಷಯಗಳ ಮೇಲೆ ನಾವು ಮನಸ್ಸಿಟ್ಟರೆ ಈಗ ನೀವು ಹೇಳಿದ ಹಾಗೆಲ್ಲ ನಡೀತದೆ.
ನಡೆ ಹೌದು,
ಅದಕ್ಕೆ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆದ ಯೇಸುವನ್ನೇ ದೃಷ್ಟಿಸಿ ನಿನ್ನ ಓಟವನ್ನು ನೀನು ಓಡು ಅಂತ ಹೇಳಿ ವಾಕ್ಯದಲ್ಲಿ ಉಂಟು.
ಪೂರೈಸುವವನು. ಹ್ಞೂ,
ನಮಗೆ ನಮ್ಮನ್ನು ಕರೆದಾತ ಆತ ನಂಬಿಗಸ್ತನು.
ಹೌದು,
ನಮ್ಮನ್ನು ನಮಗೆ ಏನೂ ಗೊತ್ತು ಗುರಿ ಇಲ್ಲದೆ ದೇವರು ನಮ್ಮನ್ನು ಕರೀಲಿಲ್ಲ.
ಕರೀಲಿಲ್ಲ.
ಶ್ರೇಷ್ಠವಾದ ಆಲೋಚನೆ ಇಟ್ಟು ನಮ್ಮನ್ನು ಕರೆದಿದ್ದಾನೆ ದೇವರು.
ಹೌದು,
ಆದ್ದರಿಂದ ನಮಗಿರುವುದರಲ್ಲಿ ನಾವು ಕೊಡುವಾಗ ದೇವರ ಆಶೀರ್ವಾದ ದೇವರು ಖಂಡಿತವಾಗ್ಲೂ ಕೊಡುವಾತನಾಗಿದ್ದಾನೆ.
ಕೊಟ್ಟೇ ಕೊಡ್ತಾನೆ.
ಆದ್ದರಿಂದ ಕೊಡುವ ವಿಷಯದಲ್ಲಿ ಸಂತೋಷವಾಗಿ ದೇವರ ವಾಕ್ಯದಲ್ಲಿ ಸಂತೋಷದಿಂದ ಕೊಡಿರಿ ಅಂತ ಹೇಳಿ ನೋಡ್ತೇವೆ.
ಹ್ಞೂ, ಸಂತೋಷವಾಗಿ ಕೊಡುವವನ ಮೇಲೆ ದೇವರು ಮೆಚ್ಚಿಸ್ತಾನೆ, ಪ್ರೀತಿ ಉಂಟು.
ದೇವರಿಗೆ ಪ್ರೀತಿ ಉಂಟು, ಪ್ರೀತಿ ಉಂಟು. ಹ್ಮ್ ಹಾಗಿರುವಾಗ ಈ ಸಹೋದರಿಯ ಬಗ್ಗೆ ನಾವು ನೋಡುವಾಗ ಯೋಹಾನಳು ಕೂಡ ಅವಳಿಗಿದ್ದಂಥದನ್ನೆಲ್ಲ, ಅಂದರೆ ಏನೇನು ಸಿಕ್ಕುತ್ತೆ ಅದರಲ್ಲಿ ದೇವರನ್ನ ಯೇಸು ಸ್ವಾಮಿಗೆ ಕೊಡುವಂಥದ್ದು.
ಹ್ಞೂ
ಸಾಕ್ಷಾತ್ ದೇವರು ಭೂಮಿಯಲ್ಲಿ ಬಂದಿದ್ದಾರೆ, ಅವರ ಸೇವೆ ಮಾಡುವುದಂತ ಹೇಳುವಾಗ ಎಂಥ ಒಂದು ಶ್ರೇಷ್ಠವಾದ ಭಾಗ್ಯ ಯೋಹಾನಳಿಗೆ ಸಿಕ್ಕಿದ್ದು.
ಹ್ಞೂ ಹೌದು.
ಹಾಗೆ ಅವಳಿಗೆ ಬೇಕಾದರೆ ಸ್ವಾರ್ಥಳಾಗಿರಬಹುದಾಗಿತ್ತು, ಯಾಕಂದರೆ ಆಸ್ತಿ ಇದ್ದವಳು, ಮತ್ತು ಇನ್ನು ಹೆಸರಿದ್ದವರು, ಅರಸನ ಹೋಲ್ಡಿದ್ದವರು, ಏನು ಬೇಕಾದರೂ ಮಾಡ್ಬೋದಾಗಿತ್ತು.
ಹ್ಞೂ <laughs> ಹೌದು ಹೌದು.
ಆದರೆ ಅವಳು ಅದು ಯಾವುದೂ ಮಾಡಲಿಲ್ಲ.
ಹ್ಞೂ.
ಅವಳ ಪ್ರಾಣವನ್ನೇ ಯೇಸು ಸ್ವಾಮಿಗೋಸ್ಕರ ಕೊಡುವಷ್ಟರ ಮಟ್ಟಿಗೆ.
ಆದರೆ ಇವಳಲ್ಲಿ ಒಂದು ಒಳ್ಳೆಯ ಒಂದು ಸ್ವಭಾವ ಏನಂದರೆ, ಇಲ್ಲದವರಿಗೆ ಕೊಡುವಂಥ ಮನಸ್ಸು ಬರ್ತದೆ.
ಹಾಂ ಹೌದು, ಅದು ಸಹ ಹಾಂ
ಆದರೆ ಇವಳಲ್ಲಿ ಇತ್ತು.
ಇತ್ತು.
ಇವನು ಈ ಯೋಹಾನನ ಗಂಡ ಕೂಜನು ಬಂದ್ಬಿಟ್ಟು ಹೆರೋದನ ಮನೆ ವಾರ್ತೆ ಅವನಾಗಿದ್ದರಿಂದ ಅವರಿಗೆ ಬೇಕಾದಷ್ಟು ಮಾನ್ಯತೆ ಅಲ್ಲಿ ಸಿಗ್ತಾಯಿತ್ತು.
ಹ್ಞೂ ಸಿಕ್ತಿತ್ತು.
ಆಗಿದ್ಮೇಲೆ ದೇವರು ಅವಳಿಗೆ ಕೊಡುವಂಥ ಹೃದಯ ಕೊಟ್ಟ.
ಹಾಂ ಹೌದು,
ಇದು ನಾನು ಯಾರನ್ನು ನೋಯಿಸಲಿಕ್ಕೆ ನಾನು ಹೇಳ್ತಾ ಇಲ್ಲ. ಅಂದರೆ ಈಗಿನ ಕಾಲದಲ್ಲಿ ಇಲ್ಲದೆ ಇರೋರು ಕೊಡಲಿಕ್ಕೆ ಬಹಳ ಮುಂದೆ. ಅಂದರೆ ಎಷ್ಟು ನಾನು ತುಂಬ ತುಂಬ ನಾನು ಸಾಕ್ಷಿ ಕೇಳಿದ್ದೇನೆ, ಇಲ್ಲದೆ ಇರುವವರು, ಕೈಯಲ್ಲಿ ಏನು ಇಲ್ಲದೆ ಇರುವವರು ಯಾವಾಗಲೂ ಹೇಳ್ತಾರೆ ನನಗೆ ಕೊಡಬೇಕು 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 ಕೊಡಬೇಕು.
ನಿಜವಾಗ್ಲು ಮನಸ್ಸು. ಹೌದು.
ಆದರೆ ಅವರ ಜೀವನದಲ್ಲಿ ಬಂದ ಮೇಲೆ ಅವರು ಹೇಗೆ ಮಾರ್ಪಾಡ್ತಾರೆ ಅಂತೇಳಿ ಗೊತ್ತಾಗೋದಿಲ್ಲ.
ಹ್ಞೂ
ಅಂದರೆ ಇರುವವರ ಕೈಯಲ್ಲಿ ಈಗ ತುಂಬ ಇರ್ತದೆ ನೋಡಿ, ಅವರಿಗೆ ಕೊಡುವಂಥ ಹೃದಯನೇ ಬರುವುದಿಲ್ಲ, ಅವರಲ್ಲಿ ಕಟ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಕಟ್ಟೋದ್ರಿಂದ ಅವರಂತೂ ಅದನ್ನು ಅನುಭವಿಸಲಿಕ್ಕೆ ಆಗಲ್ಲ.
ಹೌದು
ಇಲ್ಲ ರೋಗದಲ್ಲಿ ಹೋಗ್ತದೆ, ಅಥವಾ ಇನ್ನೇನೋ ಸಮಸ್ಯೆ ಬಂದು ಅಲ್ಲಿ ಹೋಗ್ತದೆ, ಎಲ್ಲಿಂದಾದರೂ ಅದು ಸೋರಿ ಹೋಗ್ತದೆ, ಅದು ಅವರಿಗೆ ಗೊತ್ತಾಗೋದಿಲ್ಲ.
ಹೌದು.
ಹಾಂ, ಯಾಕೆಂದರೆ ತುಂಬ ಉದಾಹರಣೆಗಳನ್ನು ನಾವು ನೋಡಿದ್ದೇವೆ, ನಮ್ಮ ಕಣ್ಣಾರೆ ನಾವು ನೋಡಿದ್ದೇವೆ. ದುಡಿದು ದುಡಿದು ಇಟ್ಟು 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 ಕೊಡುವಂಥದ್ದನ್ನು ಕೊಡದೆ ಇಟ್ಕೊಂಡು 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 ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದರೆ ಲಾಸ್ಟಿಗೆ ಅವ್ರಿಗೆ ಅನುಭವಿಸ್ಲಿಕ್ಕೆ ಆಗದೆ ಬೇರೆ ಯಾರೋ ತಗೊಳ್ಳೋದು, ಬೇರೆಯವ್ರು ಯಾರೋ ಅದನ್ನು ಅನುಭವಿಸ್ತಾರೆ.
ಹ್ಞೂ ಹ್ಞೂ
ಅದಕ್ಕಿಂತ ನೋಡಿ, ನಾವು ಇಲ್ಲಿ ನಾವು ದೇವರ ಸೇವೆಗೆ ಅಂತ ಹೇಳಿ ಕೊಟ್ಟು ಕೊಟ್ಟರೆ ಅಲ್ಲಿ ದೇವರು ಏನು ಮಾಡ್ತಾನೆ?
ಪ್ರತಿಫಲ
ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾನೆ. ಆಗಿದ್ಮೇಲೆ ಕೊಡುವಂಥ ಹೃದಯ, ಕೊಡುವಂಥ ಮನಸ್ಸು, ಕೊಡುವಂಥ ಆ ಒಂದು ಸ್ವಭಾವವನ್ನು ನಾವು ಏನು ಮಾಡಬೇಕು ಅಂತ ಹೇಳಿದರೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಲ್ಲ.
ರೂಢಿ ಮಾಡಿಸು. ಹೌದು
ಕೊಡೋದ್ರಿಂದ ಯಾರೊಬ್ಬರು ಕಡಿಮೆ ಆಗಲ್ಲ, ದೇವರು ಯಾರಿಗೂ ಕಡಿಮೆ ಮಾಡಲ್ಲ.
ಹೌದು
ಕೊಡೋದ್ರಿಂದ ಇನ್ನೂ ಕೊಡುವಾಗಿಯೂ, ಇನ್ನು ಅವರ ಜೀವಿತದಲ್ಲಿ ಅವರ ಆಶೀರ್ವಾದ ಆಗುವಾಗಿಯೂ ದೇವರು ಏನು ಮಾಡ್ತಾರೆ ಅಂದರೆ ನಿಲ್ಲಿಸ್ತಾರೆ.
ಹೌದು.
ಹಾಂ, ಯಾಕೆಂದರೆ ಯಾಕೋಬ ಏನೂ ಇಲ್ಲದವನಾಗಿ ಹೋದ, ಬರಿಗೈಯಲ್ಲಿ ಹೋದ, ದೇವರವನನ್ನು ತುಂಬಿಸ್ಲಿಲ್ವಾ?
ಹ್ಞೂ ಖಂಡಿತ ಎರಡು ಪಾಳ್ಯಕ್ಕೆ ಒಡೆಯನಾಗಿ ಮಾಡಿದ ಅಂತ.
ಒಡೆಯನಾಗಿ ವಾಪಸ್ ಬಂದ. ಆದರೂ ಸಹ ಅವನೇನು ಹೇಳ್ತಾನೆ, ಎಲ್ಲ ಅವನು ಸರ್ವಶಕ್ತನಾದಂಥ ದೇವರ ಮುಂದೆ, ದೇವರೇ ಏನೂ ಇಲ್ಲ, ಇದೆಲ್ಲವೂ ನೀನೇ ಕೊಟ್ಟದು, ಇದೆಲ್ಲವೂ ನಿನ್ನದೇ ಆಗಲಿ ಅಂತೇಳಿ ದೇವರಿಗೆ ಸಮರ್ಪಿಸಿದ್ದನ್ನು ನಾವಲ್ಲಿ ನೋಡ್ತೇವೆ.
ಹೌದು. ಹ್ಞೂ
ಸತ್ಯವೇದವನ್ನು, ಅವನ ಚರಿತ್ರೆಯನ್ನು ನಾವು ಓದಬೇಕಾದ್ರೆ ಅವನ ಜೀವನದ ಜೀವನದಲ್ಲಿ ತುಂಬ ಕಷ್ಟ ಅನುಭವಿಸ್ತಾ ಅವನು ಇಪ್ಪತ್ತೊಂದು ವರ್ಷ ಅವನು ತುಂಬ ಕಷ್ಟ ಅನುಭವಿಸ್ತಾ, ತುಂಬ ನೋವು ಅನುಭವಿಸಿದ, ತುಂಬ ವೇದನೆ ಅನುಭವಿಸಿದ.
ಖಂಡಿತ ಅದೇ ದುಡ್ದಿದ್ದಾನೆ.
ಆದರೂ ಸಹ ಆತ ನಂಬಿಗಸ್ತನಾಗಿದ್ದ.
ಹೌದು, ದೇವರ ವಿಷಯದಲ್ಲಿ.
ಆತನ ನಂಬಿಗಸ್ತ ಇದ್ದ ನಿಮಿತ್ತವಾಗಿ ಲಾಬಾನನ ಜೀವಿತದಲ್ಲಿ ದೇವರ ಆಶೀರ್ವಾದ ಮಾಡ.
ಹ್ಞೂ ಹ್ಞೂ ಹೌದು ಹೌದು.
ಲಾಬಾನನೇ ಹೇಳ್ತಾನೆ ಏನಂತ ಹೇಳಿ, ಮಾವ ದೇವರು ನಿನ್ನ ಜೊತೆಯಲ್ಲಿ ಇದ್ದಾರೆ, ನೀ ಕೈ ಹಾಕುವಂಥ ಕೆಲಸದಲ್ಲಿ ಸಫಲತೆ ಪಡಿಸಿದ್ದಾರೆ, ಅದು ನನ್ನ ಅನುಭವಕ್ಕೆ ಬಂದಿದೆ ಅಂತೇಳಿ.
ನಿನ್ನ ಅದೇ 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 ಉಂಟು. ಹ್ಞೂ
ಆಗಿದ್ಮೇಲೆ ನಾವು ನಂಬಿಗಸ್ತರಾಗಿ, ಚಿಕ್ಕ ಚಿಕ್ಕದ್ರಲ್ಲಿ ನಾವು ನಂಬಿಗಸ್ತರಾಗಿ, ನಾವು ಕೊಡುವಂಥ ವಿಷಯದಲ್ಲಿ ನಂಬಿಗಸ್ತರಾಗಿರುವುದಾದರೆ ದೇವರು ಏನು ಮಾಡ್ತಾನೆ?
ಹ್ಞೂ ಆಶೀರ್ವಾದ ಮಾಡ್ತಾರೆ.
ದೇವರ ಆಶೀರ್ವಾದ ಮಾಡ್ತಾನೆ. ಈ ಒಂದು ಸಂಚಿಕೆಯಲ್ಲಿ ಈ ಒಂದು ಯೋಹಾನಳ ಕುರಿತು ನಾವು ಸುಂದರವಾದಂಥ ಸ್ವಭಾವಗಳು ಅವಳ ಜೀವಿತದಲ್ಲಿ ಯಾವ ರೀತಿಯಲ್ಲಿ ಇತ್ತು, ಅವಳು ಹೇಗೆ ಇದ್ಲು, ರೋಗದಿಂದ, ವೇದನೆಯಿಂದ, ದುಃಖದಿಂದ, ಅನೇಕ ಸಮಸ್ಯೆಯಿಂದ ಅವಳು ಹಾದು ಹೋದರೂ ಸಹ ಇದೆಲ್ಲವನ್ನು ತಿಳಿದಂಥ ಗಂಡನು ಅವಳಿಗೆ ತಡೆ ಮಾಡಲಿಲ್ಲ.
ಅವನೇನು ಮಾಡ್ತಾನೆ ಅಂತ ಹೇಳಿದರೆ ಪ್ರೋತ್ಸಾಹ ಮಾಡ್ತಾಳೆ, ಹೋಗು ಮಾಡು ಅಂತೇಳಿ. ಹಾಗೆ ಪ್ರಿಯರೇ, ಇವತ್ತು ನೀವು ಸೋತು ಹೋಗಿರೋದಾದರೆ, ವೇದನೆಯಿಂದ ಕುಳಿತಿರುವುದಾದರೆ, ನಾವು ನಿಮ್ಮ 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 ವಿಷಯಕ್ಕೆ ನಾವು ಪ್ರಾರ್ಥಿಸೋರಾಗಿರ್ತೇವೆ. ದೇವರು ನಿಮ್ಮೆಲ್ಲ ಇಕ್ಕಟ್ಟುಗಳಿಂದ, ಎಲ್ಲ ವೇದನೆಗಳಿಂದ ಬಿಡಿಸಿ ನಿಮಗೆ ಒಂದು ವಿಶಾಲತೆಗೆ ನಡೆಸಲಿ. ಮಾತ್ರವಲ್ಲ, ಸೇವೆಗೂ ಸಭೆಗೂ ಆ ದೇವರ ರಾಜ್ಯಕ್ಕಾಗಿ ಕೊಡುವುದನ್ನು ನಾವು ಕಲಿಯುವ ನಾವು ಕಲಿಯುವುದಾದರೆ ದೇವರು ಖಂಡಿತವಾಗಿ ನಮ್ಮನ್ನು, ನಮ್ಮ ಕುಟುಂಬವನ್ನು, ನಮ್ಮ ಮಕ್ಕಳನ್ನು ಮಾನಿಸುವವನಾಗಿರ್ತಾನೆ. ಈ ಒಂದು ಸಂಚಿಕೆಯನ್ನು ವೀಕ್ಷಿಸಿದ ತಮ್ಮೆಲ್ಲರಿಗೂ ಸಹ ನನ್ನ ಪ್ರೀತಿಯ ವಂದನೆಯನ್ನು ಸಲ್ಲಿಸುತ್ತೇನೆ. ಈ ಸಂಚಿಕೆಗೆ ಬಂದು ಒಳ್ಳೆಯ ವಿಷಯಗಳನ್ನು ನಮ್ಮ ಜೊತೆಲಿ ಹಂಚಿಕೊಂಡಂಥ ಪ್ರಿಯ ಸಹೋದರಿಯಾದಂತಹ Beena Abraham ಅವರಿಗೂ ಸಹ ನನ್ನ ಹೃದಯಪೂರ್ವಕವಾದಂಥ ವಂದನೆಯನ್ನು ಸಲ್ಲಿಸ್ತೇನೆ.
Thank you.
Thank you sister.
Welcome.